ಮಕ್ಕಳದ್ದು ಫೀಸ್ ಕಟ್ಟಿಲ್ಲ ಅಂತೇಳಿ ಇವತ್ತು ಟೆಸ್ಟ್ ಇರೋಂಥ ದಿವಸದಲ್ಲಿ ಹೊರ ಕುಂಸಿದ್ದಾರೆ. ಇದು Bapuji higher primary English medium school, M C C A block. Fees ಕಟ್ಟಿಲ್ಲ ಅಂತೇಳಿ ಇವತ್ತು ಡೀನ್ ಮಂಜುನಾಥ್ ಅವರು ಅವರ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಮಕ್ಕಳನ್ನೆಲ್ಲ ಇವತ್ತು ಟೆಸ್ಟ್ ಇದೆ, ಅವ್ರನ್ನೆಲ್ಲ ಹೊರ ಕುಂಸಿದ್ದಾರೆ. ಇಲ್ಲಿ ನೋಡಿ, ರೂಮಲ್ಲಿ ಕುಂಸಿರೋದು ನೋಡಿ, ಮಕ್ಕಳನ್ನೆಲ್ಲ ಈ ತರ ಕುಂಸಿದ್ದಾರೆ ಫೀಸ್ ಕಟ್ಟಿಲ್ಲ ಅಂತೇಳಿ. ಇದು ಡೀನ್ ಅವರ ಒಂದು ಸಜೆಷನ್ ಮೇಲೆ, ಅವರ ಒಂದು ಇನ್ಸ್ಟ್ರಕ್ಷನ್ ಮೇಲೆ ನಡೆದಿರ್ತಕ್ಕಂಥ ಘಟನೆ. ಇಡೀ ಕರ್ನಾಟಕದಲ್ಲೇ ಇದು ನಡೆದಿಲ್ಲ ಅಂತದ್ದು ಕರ್ನಾಟಕದಲ್ಲಿ, ಅದರಲ್ಲೂ ದಾವಣಗೆರೆ ಬಾಪೂಜಿ ಪ್ರೈಮರಿ ಸ್ಕೂಲಲ್ಲಿ ನಡೆದಿರ್ತಕ್ಕಂಥ ಘಟನೆ.
ಇಂಥ ತಾರೀಕು ಫೀಸ್ ಕಟ್ಟಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಮನೆಗೆ ಕಳಿಸ್ತೀವಪ್ಪ. ಹಂಗ ಸ್ಕೂಲಿಗೆ ಬಂದ್ರು ಬೇಕಾದ್ರೆ ಮಾಡ್ಬಿಡ್ತಾರೆ ಅಂದ್ರೆ. ಯಾರು ಪೇರೆಂಟ್ ಕೇಳಿ ಮಾಡಿದ್ರಿ ನೀವು? ಯಾವ ಪೇರೆಂಟ್ ಕೇಳಿ ಮಾಡಿದ್ರಿ?
ಸರ್, ಯಾರು
ಮಾಡ್ರಿ, ಇಲ್ಲ ಮಾಡ್ಬೇಕಿತ್ತ. ಯಾವನ್ ಕೇಳಿ ಮಾಡಿದ್ರಿ ನೀವು?
ಇನ್ಫಾರ್ಮೇಶನ್ ಕೊಡ್ತಾರೆ? ಫೀಸ್ ಕಟ್ಟಿರೋ ಇನ್ಫಾರ್ಮೇಶನ್ ಕೊಡ್ತಾರೆ ಇವರು. ಕರೆಸ್ರಿ, ಚೇರ್ಮನ್ ಕರೆಸ್ರಿ.
ಮಕ್ಕಳ ಮುಂಚೆ ಹೊರಗಡೆ ಇಲ್ಲ.
ಮತ್ತೆ ಆಫೀಸಿಗೆ ಅದಕ್ಕೆ ನಾವು ಬಂದ್ ಮಾತಾಡಕ್ಕಲ್ವಾ?
ಅದಕ್ಕೆ ಕರೆದಲ್ಲಿ ಬರ್ರಿ ಅಂತಂದೇಳಿ ಎಷ್ಟೊತ್ತಿಗೆ ಬರ್ಬೇಕು? ಎಷ್ಟೊತ್ತಿಗೆ? ಏ ಬೆಳಗಾರಿಂದ ಬರ್ರಿ, ಸಾಯಂಕಾಲ ತಾನೆ ಇಲ್ಲೇ ಇರೋದು ದಿನಗಟ್ಲೆ.
ಇದು ಆಗ್ಬೇಕಿತ್ತ? ಮೀಡಿಯಾಕ್ ಬರ್ಬೇಕಿತ್ತ ನಿಮ್ ಸ್ಕೂಲ್ ಎಲ್ಲ?
ಅಲ್ರಿ, ನಾವು ಬೆಳಗ್ಗೆ ಸ್ಕೂಲಿಗೆ ಬಂದು ಎಷ್ಟೊತ್ತಾತು? ಅಲ್ಲ ಸರ್, ಪ್ರಭು ಸರ್, ನಾವು ಸ್ಕೂಲಿಗೆ ಬಂದು ಎಷ್ಟೊತ್ತಾತು?
ಅಲ್ಲ, ಇಮಾಮ್ ಸರ್ ಇದ್ದಾಗ ಯಾವತ್ತಾರು ಇದು ನಡೆದಿತ್ತ ಈಗ?
ಇವಾಗ ಯಾವಾಗಿತ್ತು ಸರ್ ರೂಲ್ಸ್? ರೂಲ್ಸ್ ಯಾವಾಗಿತ್ತ?
ಬರ್ರಿ ಬರ್ರಿ ಬರ್ರಿ, ಹಂಗಾರೆ ಬರ್ರಿ, ಅಲ್ಲ ಅಲ್ಲೇ ಕೂತ್ಕೊಂಡು ಬರ್ರಿ ಸರ್.
ಅಲ್ಲಲ್ಲ, ಅವ್ರು ಬರ್ಲಿ, ಬರಕ್ ಮುಂಚೆ.
ಡಿಸೆಂಬರ್ ಡಿಸೆಂಬರ್ ಜನವರಿಗೆಲ್ಲ ಫೀಸ್ ಕಟ್ಟಿದೀವಿ.
ಅಲ್ ಸರ್, ಅವ್ರು ಬರ್ಲಿ, ಬರಕ್ ಮುಂಚೆ ಮಕ್ಕಳನ್ನ ಎಲ್ಲಿ ಕುಂದ್ರಿಸ್ಯಾರ ನೋಡಿ.
ಬರ್ರಿ. ಆ ಅದನ್ನ ಹೇಳ್ತಿರೋದು.
ಮಕ್ಕಳನ್ನ.
ಕೈದಿ ಕೈದಿ.